Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು 2nd PUC Kannada 3 marks ಅಂದರೆ ಸಂದರ್ಭ ಬಂದೇ ಬರುವಂತಹ ಕ್ವಶನ್ಗಳನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನೋಟ್ ಡೌನ್ ಮಾಡ್ಕೊಳ್ಳಿ. ಈಗಾಗಲೇ ನಾನು 2 ಮಾರ್ಕ್ಸ್ದು ಕ್ವಶನ್ನು 100% ಬರೋಂಥ ಕ್ವಶನ್ಸ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಆ ಒಂದು ವಿಡಿಯೋ ಲಿಂಕು ಈ ವಿಡಿಯೋ ಕೆಳಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೊ ಇಲ್ಲಿ ನೀವು ಈಸಿಯಾಗಿ 12 ಮಾರ್ಕ್ಸ್ನ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಇಲ್ಲಿ ನಿಮಗೆ ಸಂದರ್ಭ ಪೊಯಮಿಂದ ಕೇಳ್ತಾರೆ, ಲೆಸನ್ನಿಂದ ಕೇಳ್ತಾರೆ, ಹಾಗೆ ನಾಟಕದಿಂದನೂ ಕೂಡ ಕೇಳ್ತಾರೆ. ಸೊ 12 ಮಾರ್ಕ್ಸಲ್ಲಿ 12ಕ್ಕೆ 12 ಕೂಡ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಇಲ್ಲಿ ನಾವು ಮೊದಲು ಪೊಯಮ್ ನೋಡ್ತಾ ಹೋಗೋಣ. ಯಾವುದಾದರೂ 2 ವಾಕ್ಯಗಳ ಸಂದರ್ಭ ಸೂಚಿಸಿ ಸ್ವಾರಸ್ಯವನ್ನು ಬರಿಬೇಕು. 3 ಕ್ವಶನ್ ಕೊಟ್ಟಿರ್ತಾರೆ, 2 ಕ್ವಶನ್ನ ಅಟೆಂಡ್ ಮಾಡಬೇಕು. ತೃಣವೇ ಪರ್ವತವಲ್ಲವೇ, ಬಂದೇ ತೀರುತ್ತದೆ ದೈವಿ ರಾಜ್ಯ, ಜ್ಯೋತಿ ನೀನ್ಯಾರ ಒಲ್ಲಾರ. ನೆಕ್ಸ್ಟು ಇವಾಗ ನಾವು ಲೆಸನಲ್ಲಿ ನೋಡೋದಾದರೆ, ದುರಂತದ ಮೂಲ ಬೀಜಗಳು ಚಹಾ ಗಿಡದ ರೂಪದಲ್ಲಿ ಬಂದವು, ಈ ಅದೃಷ್ಟ ನಿನಗೂ ಇತ್ತಲ್ಲೇ, ಪದ್ಯಂ ವದ್ಯಂ ಗದ್ಯಂ ಹೃದಯಂ. ಇಲ್ಲಿ ನಾನು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, chapter wise means complete lesson complete ಪೊಯಮ್ದು with ಆನ್ಸರ್ಸ್ನ upload ಮಾಡಿದ್ದೀನಿ. ಈ ಕ್ವಶನ್ಗಳಿಗೆ ನಿಮಗೆ ಆನ್ಸರ್ಸ್ ಅಲ್ಲಿ ಸಿಗುತ್ತೆ. ಆ ವಿಡಿಯೋ ಲಿಂಕ್ ಕೂಡ ಈ ವಿಡಿಯೋ ಕೆಳಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಪ್ರತಿಯೊಂದು ವಿಡಿಯೋನ ಓಪನ್ ಮಾಡಿ ನೋಡಿ Kannada ಸಬ್ಜೆಕ್ಟಿದ್ದು ಆ ಎಲ್ಲ ವೀಡಿಯೋಸು ನೀವು ರೆಫರ್ ಮಾಡೋದ್ರಿಂದ ಈಸಿಯಾಗಿ 80ಕ್ಕೆ 80 ಮಾರ್ಕ್ಸ್ನ ಔಟ್ ಆಫ್ ಔಟ್ನ ಸ್ಕೋರ್ ಮಾಡ್ಬೋದು. ನೆಕ್ಸ್ಟ್, ಯಾವುದಾದರೂ ಒಂದಕ್ಕೆ ಸಂದರ್ಭ ಸೂಚಿಸಿ ಸ್ವಾರಸ್ಯವನ್ನು ಬರೆಯಿರಿ. ವೆಪನ್ ಸರ್ ವೆಪನ್ ನಮಗೆ ಮುಖ್ಯ, ನಂಗೇನು ಈ ನಾಯಿಗಳನ್ನು ಕಂಡರೆ ಪ್ರೀತಿನ ಸ್ವಾಮಿ. ಇಲ್ಲಿ ಗಮನಿಸ್ಬೋದು 29ನೇ ಕ್ವಶನ್, ನೀ ತಂಪ ನನ್ನ ತವರಿಗೆ. ಈ ಒಂದು question paper ಗಳು ಈ ವರ್ಷದ್ದು ಅಂದರೆ ಬೇರೆ ಬೇರೆ ಜಿಲ್ಲೆಯಲ್ಲಿ ನಡೆದಂತಹ question ಪೇಪರ್ಸ್ ಏನಿದೆ ಅದನ್ನು ನಾನು ಕಲೆಕ್ಟ್ ಮಾಡಿ ನಿಮಗೆ ಪ್ರೊವೈಡ್ ಮಾಡ್ತಾಯಿದ್ದೀನಿ. ಈ ಕ್ವಶನ್ಗಳು ಬರೋ ಸಾಧ್ಯತೆ ತುಂಬ ಇರುತ್ತೆ. ರಸ್ತೆ ಅಂಚಿನಲ್ಲೇ ಕೈ ಹಿಡಿದು ನಡೆಸಿದವಳು. ಸಂದರ್ಭ ಯಾವ ರೀತಿಯಾಗಿ ಬರಿಬೇಕು ಅನ್ನೋದು ಕೂಡ ಹಿಂದಿನ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ, ಅದೇ ರೀತಿಯಾಗಿ ಬರೀರಿ. 3ಕ್ಕೆ 3 ಮಾರ್ಕ್ಸ್ನ ತಗೋತೀರಾ. ಬಿಡುಗಡೆಗೆ ಆ ತೊರೆದು ರೈಟನ್ನೇ ರಾಂಗ್ ಎಂದಳು. ಯಾವುದಾದರೂ ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಸ್ವಾರಸ್ಯವನ್ನು ಬರಿಬೇಕು. ಅದು ಹೊರಗಿನ ಜನರಿಗೆ ಪರಿಚಯವಿರಲಿಲ್ಲ. ನಾನು 4 ಬಾರಿ ಆಪರೇಷನ್ ಮಾಡಿಸಿಕೊಂಡಿದ್ದೇನೆ. ಸೀತಾ ಅಪಹರಣ ಕಥನದೊಳ್ ಬಯಕೆಯೇ. ಇನ್ನು ಈ ಕಂಬದೊಳಗೆ ಏನೋ ಸೇರ್ಕೊಂಡಿದೆ, ಕೋವಿ ಸಿಕ್ಕಿದೆ ಆದರೆ ಹೆಣ ಸಿಕ್ಕಿಲ್ಲ.
ನೆಕ್ಸ್ಟ್ ಕ್ವಶನ್ ಪೇಪರಲ್ಲಿ ಏನು ಕೇಳಿದ್ದಾರೆ? ಪಗೆಯಂ ಬಾಲಕನೆಂಬರೆ ತುಂಬಿರುವ ತನಕ ತುಂಬಿ ಕುಡಿಯಬೇಕು. ಇದು ಕೂಡ ಇಂಪಾರ್ಟೆಂಟ್. ಈ ವಿಡಿಯೋದಲ್ಲಿ ನಾನು ಏನು 3 ಮಾರ್ಕ್ಸ್ದು ಕ್ವಶನ್ಸ್ ಹೇಳ್ತಾ ಇದ್ದೀನಿ, ಅಷ್ಟು ಕ್ವಶನ್ಸು ನೀವು ಓದಬೇಕಾಗುತ್ತೆ, ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡಬಾರ್ದು. ಎಷ್ಟು ಸಲವಮ್ಮ ಹೇಳುವುದು ನಿನಗೆ? ನೀರು ಬಿದ್ದರೆ ಕಣ್ಣು ಹೋಗುವ ಅಪಾಯವಿದೆ. ದುರಂತದ ಮೂಲ ಬೀಜಗಳು ಚಹಾ ಗಿಡದ ರೂಪದಲ್ಲಿ ಬಂದಿವೆ. ನೀವು ಗಮನಿಸ್ಬೋದು, ಈ ಕ್ವಶನ್ ರಿಪೀಟ್ ಆಯಿತು. ಕನ್ನಡಂ ಕತ್ತೂರಿಯಲ್ತೆ, ನಿನ್ನ ಪ್ರಕಾರನಿದ್ದರೂ ಬರವಣಿಗೆಯಲ್ಲಿ ಇರಬೇಕು. ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗೆ ಇದೆಯಲ್ಲ. ನೆಕ್ಸ್ಟ್ ಕ್ವಶನ್, ತಾಯಿ ಮೊಲೆ ಹಾಲು ನಂಜಾಗಿ ಕೊಲುವುದೊಡೆ ಜ್ಯೋತಿ ನೀನ್ಯಾರ ಒಲರ. ನೋಡಿ, ಈ ಕ್ವಶನು ರಿಪೀಟ್ ಆಯಿತು. ನೆಕ್ಸ್ಟು, ಆಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ. ನಮ್ಮ ಭಾಷೆಯಲ್ಲಿ ಓದಿದ್ದೇ ಮೈಕ್ ಹತ್ತುವುದು. ಆತನ ಈಜಿಗೆ ಮೀನುಗಳೇ ನಾಚಬೇಕು. ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದ ಹಾಗೆ, ಹೊರಗಡೆಯಿಂದ ಎಕ್ಸ್ಪೋರ್ಟ್ ಆದವು. ನೆಕ್ಸ್ಟ್ ಕ್ವಶನ್, ಕೆಲವಂ ಬಲ್ಲವರಿಂದ ಕಲ್ತು. ಕುಳಿತು ಕೆಮ್ಮುವ ಪ್ರಾಣಿ, ದೀನ ದಲಿತತನಕ್ಕೆ ಧಿಕ್ಕಾರವಿರಲಿ. ನೆಕ್ಸ್ಟ್ 32ನೇ ಕ್ವಶನ್ನು ನೋಡಿ, ರಿಪೀಟ್ ಆಗಿದೆ. ಆಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ. ನೋಡಿ, ಒಂದೇ ಕ್ವಶನ್ ಅಟೆಂಡ್ ಮಾಡಬೇಕಾಗಿರೋದು. ನೋಡು, ನಿನ್ನ ಎದುರು ಎರಡು ಆಯ್ಕೆಗಳಿವೆ. ಪದ್ಯಂ ವದ್ಯಂ ಗದ್ಯಂ ಹೃದಯಂ. ಇದು ಕೂಡ ರಿಪೀಟ್ ಆಗಿದೆ. ಎರಡು ಕ್ವಶನ್ ರಿಪೀಟ್ ಆಯಿತು. ಆನೆ ಸಾಕುವುದೆಂದರೆ ಎಲೆಕ್ಷನ್ನಿಗೆ ನಿಂತ ಹಾಗೆ. ಆನೆ ಬೇಲಿ ದಾಟಿ ಹೋಯ್ತು ಸರ್. ತಾನೇ ಲಘು ಮಾಡಿ ಲಘುವಾದನಯ್ಯ. ನಾರುವ ದುರ್ಗಂಧ ಬಿಡಬಲ್ಲುದೆ. ಅಬ್ಬಲಿ ಅವರ ರಸಬಳ್ಳಿ. ನೀರು ಬಿದ್ದರೆ ಕಣ್ಣು ಹೋಗುವ ಅಪಾಯ ಇದೆ. ಈ ಕ್ವಶನ್ ರಿಪೀಟ್ ಆಯಿತು. ಇಂಗ್ಲೀಷ್ ಹಿಂದಿ ಬಾರದವರು ವಿಮಾನ ಪ್ರಯಾಣ ಮಾಡಬಾರದೆ. ನನ್ನ ದೃಷ್ಟಿಯಲ್ಲಿ ವಾರ್ತಾ ಇಲಾಖೆ ಇದ್ದಂತೆ. ವೆಪನ್ ಸರ್ ವೆಪನ್ ನಮಗೆ ಮುಖ್ಯ. ಈ ಕ್ವಶನ್ ರಿಪೀಟ್ ಆಯಿತು. ನನಗೇನು ಈ ನಾಯಿಗಳನ್ನು ಕಂಡರೆ ಪ್ರೀತಿನ ಸ್ವಾಮಿ. ಅಗೇನ್ ಈ ಕ್ವಶನ್ನು ಕೂಡ ರಿಪೀಟ್ ಆಯಿತು. ನೀವು ಗಮನಿಸ್ಬೋದು. ತೃಣವೇ ಪರ್ವತವಲ್ಲವೇ, ಹಿತ್ತಾಳೆಗಿಂತ ಬಲು ಹೀನ. ದಿನನಿತ್ಯ ಶಿಲುಬೆ ಏರಿದಾನೆ ಜೀಸಸ್. ಕಾರ್ಮಿಕರು ಕೆಂಪು ಬಾವುಟ ಹಿಡಿದು ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ನೋಡು, ನಿನ್ನ ಎದುರು ಎರಡು ಆಯ್ಕೆಗಳಿವೆ. ಈ ಕ್ವಶನ್ ಕೂಡ ರಿಪೀಟ್ ಆಯಿತು. ಇಳಕಲ್ ಸೀರೆ ಉಟ್ಟು ಗುಳೆದ ಗುಡ ಕುಪ್ಪಸ ತೊಟ್ಟ ಹೆಣ್ಣಿದ್ದಂತೆ. ಆನೆಗೂ ಮಾನ ಮರ್ಯಾದೆ ಇರುತ್ತೆ ತಿಳ್ಕೊ. ಈ ಕ್ವಶನ್ ಕೂಡ ರಿಪೀಟ್ ಆಯಿತು. ಈ ಕೊಂಬದೊಳಗೆ ಏನೋ ಸೇರಿಕೊಂಡಿದೆ. ಈ ಕ್ವಶನ್ ಕೂಡ ರಿಪೀಟ್ ಆಯಿತು.
ಎಕ್ಸಾಮಲ್ಲಿ ನಿಮ್ಮ question paper ಈಸಿಯಾಗೇ ಬರುತ್ತೆ, ನೀವೇನು ಪ್ಯಾನಿಕ್ ಆಗೋದು ಬೇಡ. ಜಸ್ಟ್ ನಾನು ಏನು ಹೇಳ್ತೀನಿ ಅಷ್ಟನ್ನು ಕೂಡ ನೀವು ಚೆನ್ನಾಗಿ ಓದ್ಕೋಬೇಕಾಗತ್ತೆ. ಈಗಾಗಲೇ ನಾನು ನಿಮ್ಮ Kannada exam ಗೆ ಸಂಬಂಧಪಟ್ಟಂತೆ ಸುಮಾರಷ್ಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಆ ಎಲ್ಲ ವೀಡಿಯೋಸ್ನ ರೆಫರ್ ಮಾಡಿ. ಆ ಎಲ್ಲ ವೀಡಿಯೋಸ್ನ ರೆಫರ್ ಮಾಡಿದಾಗ ಮಾತ್ರ ನೀವು 80 ಔಟ್ ಆಫ್ 80ನ ಈಸಿಯಾಗಿ ಸ್ಕೋರ್ ಮಾಡ್ತೀರಾ. ಸೊ ನೀವಿಲ್ಲಿ ಗಮನಿಸ್ಬೋದು. ಎನ್ನ ಓಲ್ ಮುನ್ನಾರು ನವದರುಂಟು, ಮಾತೆ ಮರೆತು ಹೋಗಿದೆ ಕಣೆ, ಆಪ್ರೇಷನ್ ಆಗಬೇಕು ಪರವಾಗಿಲ್ವಾ, ನೀರು ಇಳಿಯದ ಗಂಟಲೊಳ್ ಕಡುಬು ತುರುಕಿದಂತಾಯಿತು, ದಿನಗೂಲಿ ಕಾರ್ಮಿಕರಿಗೆ ಬಾಗಿಲು ಮುಚ್ಚಿದ್ದಾರೆ. ನೆಕ್ಸ್ಟ್, ನನ್ನ ಕೊಡಲಿ ತಂದು ಯಾಕೆ ಆಫೀಸ್ನಲ್ಲಿ ಇಟ್ಕೊಂಡಿದ್ದೀರಿ, ಹೊರಗಡೆಯಿಂದ ಎಕ್ಸ್ಪೋರ್ಟ್ ಆದವು. ಸೊ ಈ ಕ್ವಶನು ಇಲ್ಲಿ ರಿಪೀಟ್ ಆಯಿತು. ಲೋಕದಳ್ ಮಡಿಯೇ ನಿರ್ಮಲ ಚಿತ್ತವೈ, ಜ್ಯೋತಿ ನೀನ್ಯಾರ ಓಲಾರ. ಸೊ ಈ ಕ್ವಶನ್ ರಿಪೀಟ್ ಆಯಿತು. ಯಾತನೆಗೂ ನಲ್ವಾತನೆಯೋ ನುಡಿವ ಮುಖಮುದ್ರೆ, ಆ ಪ್ರದೇಶಕ್ಕೆ ಆ ಹೆಸರೇ ಇರಲಿಲ್ಲ. ಬದುಕು ನಮ್ಮೆದುರು 100 ಅವಕಾಶಗಳನ್ನು ಇಟ್ಟಿದೆ. ನೀರು ಇಳಿಯದ ಗಂಟಲೋಳ್, ಈ ಕ್ವಶನ್ ಕೂಡ ರಿಪೀಟ್ ಆಯಿತು. ನೋಡಿ, 35ನೇ ಕ್ವಶನ್ ಕೂಡ ರಿಪೀಟ್ ಆಯಿತು, ಹಾಗೆ 36ನೇ ಕ್ವಶನ್ ಕೂಡ ರಿಪೀಟ್ ಆಯಿತು. ಸೊ ನೀವು ಎಷ್ಟು ಕ್ವಶನ್ ಪೇಪರ್ಸ್ನ ಓದ್ತೀರಾ, ಎಷ್ಟು ಕ್ವಶನ್ ಪೇಪರ್ಸ್ನ ನೀವು ಸಾಲ್ವ್ ಮಾಡಿ ಥರೋ ಆಗಿ ಪ್ರಿಪೇರ್ ಆಗ್ತೀರಾ, ಅದೇ ಕ್ವಶನ್ಗಳು ರಿಪೀಟ್ ಆಗೋ ಚಾನ್ಸಸ್ ತುಂಬ ಅಂದರೆ ತುಂಬ ಇರುತ್ತೆ. ಇದ್ರ ಜೊತೆಗೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಿಟ್ಟಿರುವಂಥ 3 ಮಾಡಲ್ ಕ್ವಶನ್ ಪೇಪರ್ನು ಕೂಡ ತುಂಬ ಚೆನ್ನಾಗಿ ಓದ್ಕೋಬೇಕಾಗತ್ತೆ. ತೃಣವೇ ಪರ್ವತವಲ್ಲವೇ, ನೋಡಿ 29ನೇ ಕ್ವಶನ್ ರಿಪೀಟ್ ಆಗಿದೆ, 30ನೇ ಕ್ವಶನ್ ರಿಪೀಟ್ ಆಗಿದೆ, ಹಾಗೆ 31ನೇ ಕ್ವಶನ್ ಕೂಡ ರಿಪೀಟ್ ಆಗಿದೆ. ನೆಕ್ಸ್ಟ್ ನಾವು ಗದ್ಯಕ್ಕೆ ಬಂದರೆ ಅದರಲ್ಲಿ 32ನೇ ಕ್ವಶನ್ ರಿಪೀಟ್ ಆಗಿದೆ, 33ನೇ ಕ್ವಶನ್ ರಿಪೀಟ್ ಆಗಿದೆ, 34 ಹಾಗೆ 35, 36 ಪ್ರತಿಯೊಂದು ಕ್ವಶನ್ ಕೂಡ ಈ ಒಂದು ಕ್ವಶನ್ ಪೇಪರಲ್ಲಿ ರಿಪೀಟ್ ಆಗಿದೆ. ನೆಕ್ಸ್ಟ್ ನೋಡ್ಬೋದು 29ನೇ ಕ್ವಶನ್ನು ಹಾಗೆ 30ನೇ ಕ್ವಶನ್ ರಿಪೀಟ್ ಆಗಿದೆ. 31ನೇ ಕ್ವಶನ್ ನೋಡೋದಾದರೆ ಮನ್ನಿಸಲಿ ನಿಮ್ಮನ್ನು ಆ ದೇವರೇ, 32ನೇ ಕ್ವಶನ್ ರಿಪೀಟ್ ಆಗಿದೆ, 33 ಹಾಗೆ 34ನೇ ಕ್ವಶನ್ ಕೂಡ ರಿಪೀಟ್ ಆಗಿದೆ, 35ನೇ ಕ್ವಶನ್ ರಿಪೀಟ್ ಆಗಿದೆ, 36ನೇ ಕ್ವಶನ್ ಕೂಡ ರಿಪೀಟ್ ಆಗಿದೆ. ಸೊ ಈಸಿಯಾಗಿ ನೀವು ಇದರಲ್ಲಿ 12 ಮಾರ್ಕ್ಸ್ನ ಸ್ಕೋರ್ ಮಾಡ್ಬೋದು, ಇನ್ಕ್ಲೂಡಿಂಗ್ ಲೆಸನ್, ಪೊಯಮ್ ಹಾಗೆ ನಾಟಕ. ನೆಕ್ಸ್ಟು question paper ನೋಡೋದಾದರೆ ಬಂಗಾರ ನಿನಗೆ ಸ್ಥಿರವಲ್ಲ, ಕುಳಿತು ಕೆಮ್ಮುವ ಪ್ರಾಣಿ, ಇದು ರಿಪೀಟ್ ಆಗಿದೆ. ಒಂದು ಹೂ ಹೆಚ್ಚಿಗೆ ಇಡ್ತೀನಿ ನಿನ್ನ ಗಟ್ಟಿ ಪಾದಕ್ಕೆ, ಆಡುವುದು ಅವುಗಳಿಗೆ ಅನಿವಾರ್ಯ ರಿಪೀಟ್ ಆಗಿದೆ. ಈ ಅದೃಷ್ಟ ನಿನಗೂ ಇತ್ತಲ್ಲೇ, ಈ ಕ್ವಶನ್ನು ಕೂಡ ರಿಪೀಟ್ ಆಗಿದೆ. ನಿನಗಾವ ರಸದೊಳಿಪಂ, 35 ಹಾಗೆ 36ನೇ ಕ್ವಶನ್ ಕೂಡ ರಿಪೀಟ್ ಆಗಿದೆ. ಸೊ ನೀವಿಲ್ಲಿ ಕ್ವಶನ್ಗಳನ್ನ ನೀವು ಗಮನಿಸ್ಬೋದು. ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಹಾಗೆ ನೀವು ನಮ್ಮನ್ನು ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಹಾಗೆ ವಾಟ್ಸಪ್ಪಲ್ಲಿ ಕೂಡ ಫಾಲೋ ಮಾಡ್ಬೋದು. ಆ ಒಂದು ಚಾನೆಲ್ಗಳ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನೆಕ್ಸ್ಟ್ ಅಬ್ಬಲಿ ಅವರ ರಸಬಳ್ಳಿ ಕ್ವಶನ್ ರಿಪೀಟ್ ಆಗಿದೆ. ಕುಳಿತು ಕೆಮ್ಮುವ ಪ್ರಾಣಿ ರಿಪೀಟ್ ಆಗಿದೆ. ಮಾತೆ ಮರೆತು ಹೋಗಿದೆ ಕಣೆ, ಈ ಕ್ವಶನ್ ಕೂಡ ರಿಪೀಟ್ ಆಗಿದೆ. ಆಡುವುದು ಅವುಗಳಿಗೆ ಅನಿವಾರ್ಯ ರಿಪೀಟ್ ಆಗಿದೆ. ನೋಡು ನಿನ್ನ ಎದುರು ಎರಡು ಆಯ್ಕೆಗಳಿವೆ, ಈ ಕ್ವಶನ್ ಕೂಡ ರಿಪೀಟ್ ಆಗಿದೆ. 34ನೇ ಕ್ವಶನ್ ಕೂಡ ರಿಪೀಟ್ ಆಗಿದೆ. ಹಾಗೆ 35, 36ನೇ ಕ್ವಶನ್ ಕೂಡ ರಿಪೀಟ್ ಆಗಿದೆ. ನೀವಿಲ್ಲಿ ಗಮನಿಸ್ಬೋದು ಎಷ್ಟೆಲ್ಲ ಕ್ವಶನ್ಸು ರಿಪೀಟ್ ಆಗಿದೆ ಅಂತ ಹೇಳಿ. ನಾವೀಗ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಿಟ್ಟಿರುವಂಥ ಮೊದಲನೇ ಮಾಡೆಲ್ question paper ನ ನಾವೀಗ ನೋಡ್ತಾ ಇದ್ದೀವಿ. ಈಗ ಪ್ರಿಪ್ರೇಟ್ರಿ exam question ಪೇಪರಲ್ಲಿ ನೋಡಿರ್ತಕ್ಕಂಥ ಕ್ವಶನ್ಗಳು ಇಲ್ಲಿ ರಿಪೀಟ್ ಆಗಿದೆಯೋ ಇಲ್ವಾ ಅಂತ ನಾವೀಗ ನೋಡ್ತಾ ಹೋಗೋಣ. ಇಲ್ಲಿ ಯಾವುದಾದರೂ ಎರಡು ವಾಕ್ಯಗಳ ಸಂದರ್ಭ ಸೂಚಿಸಿ ಬರಿಬೇಕು. 3 ಕ್ವಶನ್ ಕೊಟ್ಟಿದ್ದಾರೆ, ಎರಡನ್ನ ಅಟೆಂಡ್ ಮಾಡಿದರೆ 6 ಮಾರ್ಕ್ಸು. ಜ್ಯೋತಿ ನೀನ್ಯಾರ ಒಲೆಯರ್, ನೋಡಿ ಈ ಕ್ವಶನ್ ರಿಪೀಟ್ ಆಗಿತ್ತಲ್ಲ. ಕುಳಿತು ಕೆಮ್ಮುವ ಪ್ರಾಣಿ, ನೋಡಿ ಈ ಕ್ವಶನ್ ಕೂಡ ಬಂದಿದೆ. ಅಲ್ಲಿಯ ಮಾತು ಅವನಿಗೆ ಸಸವೇರು ಮೀರ ಬರದು. ಸೊ ಈ ಕ್ವಶನ್ನು ನೀವು ಓದ್ಕೊಳ್ಳಿ. ನೋಡಿ ಈ ಎರಡು ಕ್ವಶನ್ನು ರಿಪೀಟ್ ಆಗಿದೆ ಅಂದರೆ ನೀವಿಲ್ಲಿ ಅಬ್ಸರ್ವ್ ಮಾಡಬೇಕು. ಸೊ ಎಲ್ಲ ಕ್ವಶನ್ ಪೇಪರ್ಗಳಲ್ಲಿ ಇರ್ತಕ್ಕಂಥ ಕ್ವಶನ್ಗಳೇ ನಮಗಿಲ್ಲಿ ಬರ್ತಾ ಇದೆ. ಹಾಗಾಗಿ ನೀವು ಎಷ್ಟು ಪ್ರೀವಿಯಸ್ ಇಯರ್ ಕ್ವಶನ್ನ ಮೀನ್ಸ್ question paper ಬೇರೆ ಬೇರೆ ಜಿಲ್ಲೆದು ಫಸ್ಟ್ ಟೆಸ್ಟ್ ಆಗಿರ್ಬೋದು, second test, mid term, preparatory question ಪೇಪರ್ನ ರೆಫರ್ ಮಾಡ್ಕೋತೀರಾ ಅಷ್ಟು ನಿಮಗೆ ಸ್ಕೋರ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಯಾವುದಾದ್ರೂ ಒಂದು ಕ್ವಶನ್ನ ಅಟೆಂಡ್ ಮಾಡಬೇಕು. ನೋಡಿ ಆಡುವುದು ಅವುಗಳಿಗೆ ಅನಿವಾರ್ಯ, ನೋಡಿ ಈ ಕ್ವಶನ್ ಬಂದಿದೆ ಅಲ್ಲ, ಆ ಅದೃಷ್ಟ ನಿನಗೂ ಇತ್ತಲ್ಲೇ, ಈ ಕ್ವಶನ್ ಕೂಡ ಬಂದಿದೆ. ನೀರು ಇಳಿಯ ಗಂಟಲೊಳ್ ಕಡುಬು ತುರುಕಿದಂತಾಯಿತು, ಈ ಕ್ವಶನ್ ಇದೆ. ನೋಡಿ ಮೂರಕ್ಕೆ ಮೂರು ಕ್ವಶನು ನಿಮಗಿಲ್ಲಿ ಗೊತ್ತು. ಹಾಗಾಗಿ ಜಸ್ಟ್ ನಾನು ಏನು ಹೇಳ್ತೀನಿ ಅಷ್ಟನ್ನು ಓದ್ಕೊಂಡ್ರೆ ನೀವು ಸಾಕಾಗುತ್ತೆ. ನೆಕ್ಸ್ಟ್ 35ನೇ ಕ್ವಶನ್ ನೋಡಿ, ಹೊರಗಡೆಯಿಂದ ಎಕ್ಸ್ಪೋರ್ಟ್ ಆದವು, ಈ ಕ್ವಶನ್ ಕೂಡ ನಾವು ಕ್ವಶನ್ ಪೇಪರಲ್ಲಿ ಡಿಸ್ಕಸ್ ಮಾಡಿದೆ ಅಲ್ವಾ. ಈ ಕಂಬದೊಳಗೆ ಏನೋ ಸೇರಿಕೊಂಡಿದೆ, ಈ ಕ್ವಶನ್ ಕೂಡ ರಿಪೀಟ್ ಆಯಿತು. ನೋಡಿ ಈಸಿಯಾಗಿ 6 + 3 + 3 12 ಮಾರ್ಕ್ಸ್ನ ನೀವು ಸಂದರ್ಭದಲ್ಲಿ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಈ ಸಂದರ್ಭಕ್ಕೆ ಯಾವ ರೀತಿಯಾಗಿ ಆನ್ಸರ್ಸ್ನ ಮಾಡಬೇಕು ಅಂತ ನಾನು ವಿತ್ ಆನ್ಸರ್ಸ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆ ಒಂದು ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ.
ಡಿಪಾರ್ಟ್ಮೆಂಟ್ ಕಡೆಯಿಂದ ಬಿಟ್ಟಿರುವಂಥ ಎರಡನೇ ಮಾಡೆಲ್ question paper ನ ನಾವೀಗ ನೋಡ್ತಾ ಇದ್ದೀವಿ. ಕೆಲವಂ ಬಲ್ಲವರಿಂದ ಕಲ್ತು. ನೋಡಿ, ಈ ಕ್ವಶನ್ ಕೂಡ ನಾವು ನೋಡಿದ್ದೀವಿ. ಅಬ್ಬಲಿ ಅವರ ರಸಬಳ್ಳಿ, ಈ ಕ್ವಶನ್ ಕೂಡ ನಾವು ಕ್ವಶನ್ ಪೇಪರಲ್ಲಿ ನೋಡಿದ್ದೀವಿ. ಮನ್ನಿಸಲಿ ನಿಮ್ಮನ್ನು ಆ ದೇವರೇ, ನೋಡಿ ಈ ಕ್ವಶನ್ನು ಕೂಡ ಕ್ವಶನ್ ಪೇಪರಲ್ಲಿ ನೋಡಿದ್ವಿ. ಇಲ್ಲಿ ಎರಡು ಕ್ವಶನ್ನ ಅಟೆಂಡ್ ಮಾಡಬೇಕು. ನೋಡಿ, ಇಲ್ಲಿ 3ಕ್ಕೆ 3 ಕ್ವಶನ್ನು ಕೂಡ ನಿಮಗೆ ಗೊತ್ತಿದೆ. ಅದು ಅವರು ಆವರೆಗೂ ನೋಡಿರದ ಪ್ರಾಣಿ, ಈ ಕ್ವಶನ್ ಕೂಡ ರಿಪೀಟ್ ಆಗಿದೆ. ನೋಡು ನಿನ್ನ ಎದುರು ಎರಡು ಆಯ್ಕೆಗಳಿವೆ, ಈ ಕ್ವಶನ್ ಕೂಡ ನೋಡಿದ್ದೀವಿ. ಕನ್ನಡಂ ಕತ್ತೂರಿ ಎಲ್ತೆ, ನೋಡಿ ಇಲ್ಲಿ 3ಕ್ಕೆ 3 ಕ್ವಶನ್ನು ಕೂಡ ನಿಮ್ಗೆ ಗೊತ್ತಿದೆ. ಯಾವುದಾದ್ರೂ ಒಂದನ್ನು ಅಟೆಂಡ್ ಮಾಡಬೇಕಾಗತ್ತೆ ನೀವು. ನೆಕ್ಸ್ಟ್ ಇಲ್ಲಿ ಆನೆ ಸಾಕುವುದು ಎಲೆಕ್ಷನ್ಗೆ ನಿಂತ ಹಾಗೆ, ಈ ಕ್ವಶನ್ ಕೂಡ ಗೊತ್ತು. ನನಗೇನು ಈ ನಾಯಿಗಳನ್ನು ಕಂಡರೆ ಪ್ರೀತಿನ ಸ್ವಾಮಿ, ಈ ಕ್ವಶನ್ ಕೂಡ ಗೊತ್ತು. ಈಸಿಯಾಗಿ ನೀವು ಸಂದರ್ಭದಲ್ಲಿ 12ಕ್ಕೆ 12 ಮಾರ್ಕ್ಸ್ನ ಸ್ಕೋರ್ ಮಾಡ್ಬೋದು. I hope ನಿಮಗೊಂದೀಗ ಒಂದು ಕಾನ್ಫಿಡೆನ್ಸ್ ಬರ್ತಾ ಇದೆ ಅಂತ ಅನ್ಕೋತೀನಿ ನಾನು. ಸೊ ನೆಕ್ಸ್ಟು ಡಿಪಾರ್ಟ್ಮೆಂಟ್ ಕಡೆಯಿಂದ ಬಿಟ್ಟಿರುವಂಥ ಮೂರನೇ ಮಾಡೆಲ್ question paper ಲ್ಲಿ ಯಾವೆಲ್ಲ ಕ್ವಶನ್ಸ್ ಬಂದಿದೆ ಅಂತ ನಾವೀಗ ನೋಡ್ತಾ ಹೋಗೋಣ. ಇದರಲ್ಲಿ ಯಾವ ಕ್ವಶನ್ ರಿಪೀಟ್ ಆಗಿದೆ ಅಂದರೆ ತೃಣವೇ ಪರ್ವತವಲ್ಲವೇ, ಈ ಕ್ವಶನ್ ಕೂಡ ನೋಡಿದ್ದೀವಿ. ಮುಳುಗಲಿರಲಿ ಮುಪ್ಪು ಚಿಂತನದಿ, ಮಾತೆ ಮರೆತು ಹೋಗಿದೆ ಕಣೆ, ಈ ಕ್ವಶನ್ ಕೂಡ ನೋಡಿದ್ದೀವಿ. ನೀರು ಬಿದ್ದರೆ ಕಣ್ಣು ಹೋಗುವ ಅಪಾಯವಿದೆ, ಈ ಕ್ವಶನ್ ಕೂಡ ನೋಡಿದ್ದೀವಿ. ದುರಂತದ ಮೂಲ ಬೀಜಗಳು ಚಹಾ ಗಿಡದ ರೂಪದಲ್ಲಿ ಬಂದವು, ಪದ್ಯಂ ವದ್ಯಂ ಗದ್ಯಂ ಹೃದಯಂ, ಈ ಕ್ವಶನ್ ಕೂಡ ರಿಪೀಟ್ ಆಗಿದೆ. ನೆಕ್ಸ್ಟು ಆನೆಗೂ ಮಾನ ಮರ್ಯಾದೆ ಇರುತ್ತೆ ತಿಳ್ಕೊ, ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗೆ ಇದೆಯಲ್ಲ. ಸೊ ನೀವು ಮೂರೂ ಮಾಡೆಲ್ question paper ನ ನೋಡಿದರೆ ಮೂರೂ ಮಾಡೆಲ್ question ಪೇಪರ್ಗಳಲ್ಲಿ ನಾವು ಏನು ಕ್ವಶನ್ ಪೇಪರ್ನಲ್ಲಿ ಇರ್ತಕ್ಕಂಥ ಕ್ವಶನ್ಗಳನ್ನ ಡಿಸ್ಕಸ್ ಮಾಡಿದ್ವಿ, ಅದೇ ಕ್ವಶನ್ಗಳು ಮೂರು ಮಾಡೆಲ್ question ಪೇಪರಲ್ಲಿ ರಿಪೀಟ್ ಆಗಿದೆ. ಹಾಗಾಗಿ ನಾನು ಏನೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ಅಷ್ಟು ವೀಡಿಯೋಸ್ನ ನೀವು ತರೋ ಆಗಿ ಓದ್ಕೊಂಬಿಟ್ರೆ 80 ಔಟ್ ಆಫ್ 80ನ ಈಸಿಯಾಗಿ ಸ್ಕೋರ್ ಮಾಡ್ತೀರಾ. ಸೊ ಚಾನಲ್ಗೆ ವಿಸಿಟ್ ಮಾಡಿ, ಪರ್ಟಿಕ್ಯುಲರ್ ಪ್ಲೇ ಲಿಸ್ಟ್ ಇದೆ, 2nd PUC final exam all subject fixed question with answers ಅಂತ. ಆ ಒಂದು ಪ್ಲೇ ಲಿಸ್ಟಲ್ಲಿ ನಿಮಗೆ ಪ್ರತಿಯೊಂದು ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳಿರತ್ತೆ. ಅಷ್ಟು ವೀಡಿಯೋಸ್ನ ರೆಫರ್ ಮಾಡಿ ಎಲ್ಲ ಸಬ್ಜೆಕ್ಟ್ಗಳಲ್ಲೂ ಕೂಡ ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡ್ತೀರಾ. ಇದೇ ರೀತಿಯಾಗಿ ನಿಮಗೆ ಗ್ರಾಮರ್ ಪಾರ್ಟ್ ಮತ್ತು 4 ಮಾರ್ಕ್ಸ್ದು ಬೇಕಿತ್ತು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿಕೊಡ್ತೀನಿ. ಈಗಾಗಲೇ ನಾನು ಲೆಟರ್ ರೈಟಿಂಗ್ ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಆ ಒಂದು ವೀಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಚೆಕ್ ಮಾಡಿ. ಹಾಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು, ನಿಮಗೆ ತುಂಬ ಅನುಕೂಲ ಆಯಿತು ಅಂತಂದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ, ಅತಿ ಹೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ ತುಂಬಾ ಮೋಟಿವೇಟ್ ಆಗುತ್ತೆ ಇನ್ನೂ ಹೆಚ್ಚು ವೀಡಿಯೋಸ್ನ ಮಾಡಲಿಕ್ಕೆ. ಆ ಎಲ್ಲ ವೀಡಿಯೋಸು ನಿಮ್ಮ ಫೈನಲ್ ಎಕ್ಸಾಮ್ಗೆ ತುಂಬಾ ಮುಖ್ಯವಾಗಿರುತ್ತೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.